Good morning, welcome back my YouTube channel. ಇವತ್ತು ಮಳೆ ಸ್ವಲ್ಪ ಬಿಟ್ಟಿದೆ, ಒಳ್ಳೆ ಬಿಸಿಲಿದೆ. ಹಾಗೆ ಇವತ್ತು ಸ್ವಲ್ಪ ಬ್ಲಾಗ್ ಮಾಡುವ ಅಂತ ಅಂದ್ಕೊಂಡೆ. ಮಳೆ ಇದ್ದಾಗ ನನಗೆ ಹೊರಗೆ ಕೆಲಸ ಸ್ವಲ್ಪ ಕಡಿಮೆ ಇರುತ್ತೆ, ಆಗ ಬ್ಲಾಗ್ ಮಾಡಲಿಕ್ಕೆ ಅಂತ ಇರೋದಿಲ್ಲ. ಸುಮ್ಮ ಸುಮ್ಮನೆ ಒಂದು ಐದು ನಿಮಿಷ ಎಲ್ಲ ವೀಡಿಯೋಸ್ ಹಾಕಲಿಕ್ಕೆ ಅಂತ ಇರೋದಿಲ್ಲ, ಹಾಗೆ ಹಾಕಲಿಕ್ಕೆ ಹೋಗಲಿಲ್ಲ ನಾನು. ಹಾಗೆ ಈಗ ಚಾಯ್ ಎಲ್ಲ ಕುಡ್ದಾಯಿತು. ಮಹಾನ್ ಮೇಲೆ ಎದುರು ಆಟ ಆಡ್ತಾ ಇದ್ದಾಳೆ, ಅಲ್ಲಿಗೆ ಹೋಗುವ. ಎಂತ ಇದು ಅಮ್ಮ? ಮಹಾನಿ ನೀರಲ್ಲಿ ಆಟ ಆಡ್ತಾಳೆ. ಹ್ಮ್ ಕಾಣುದಿಲ್ಲ ನನಗೆ. ಅಯ್ಯೋ ಏ ಬೇ ಅಷ್ಟೇ. ಮೆಲ್ಲ ಹೋಗು, ಮೆಲ್ಲ ಹೋಗು, ಮೆಲ್ಲ ಹೋಗು, ಮೆಲ್ಲ ಹೋಗು, ಬೀಳ್ತಿ. ಮೆಲ್ಲ ಹೋಗು ಮಹಾನ್ವಿ. ಜಾರ್ತದೆ, ಮೆಲ್ಲ ಹೋಗು. ಚಪ್ಪಾಕಿ ನಾನು. ಹ್ಞೂ ಹೋಗು ಬಾ. ತೆಗಿಬೇಕಾ? ಆಯ್ತು, ಆಟ ಆಡಿ ಬಾ, ತೆಗಿತೇನೆ ಬಾ. ಒಳ್ಳೆ ಬಿಸಿಲು ಉಂಟು, ಬಟ್ಟೆ ಎಲ್ಲ ಹೊರಗೆ ಹಾಕಿದ್ದೇವೆ ನಾವು. ಸುಮಾರು ದಿನ ಅದು ಬಟ್ಟೆ ಬಾಕಿ ಉಂಟು ಒಣಗಲಿಕ್ಕೆ. ಕೆಲವೊಂದು ಫ್ಯಾನಿಗೆ ಹಾಕಿ ಒಣಗಿದೆ. ಮಹಾನ್ಯದೇ ಉಂಟು ಒಂದು ರಾಸು. ಹಾಯ್ ಕೊಕ್ಕ. ಹಾಯ್. ಪೊಪ್ಪು ಬೇಕಾ? ಹ್ಞೂ ಕೊಕ್ಕಗೆ ಪೊಪ್ಪ ಬೇಕಾ? ಮಹಾನಿ ಹಾಕ್ತಾಳೆ. ಹ್ಞೂ ಮಧ್ಯಾಹ್ನಕ್ಕೆ ಸೌತೆಕಾಯಿ ಪಲ್ಯ ಮಾಡುವ. ಸ್ವಲ್ಪ ಹುಡಿ ಉಪ್ಪು ಹಾಕುವ, ಆಗ ಸ್ವಲ್ಪ ಬೇಗ ಕೆಂಪಾಗ್ತದೆ.
ಇದನ್ನ ಸ್ವಲ್ಪ ಹೊತ್ತು ಮುಚ್ಚಿಡುವ, ಆಮೇಲೆ ಸೌತೆಕಾಯಿ ಹಾಕಿ ನೀರು ಹಾಕೋದು ಬೇಡ, ಉಪ್ಪು ಹಾಕಿಡುವ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಡುವ, ನೀರು ಬೇಕು ಅಂತಿಲ್ಲ, ಅದು ನೀರು ಬಿಡ್ತದೆ. ಮತ್ತೆ ಸೌತೆಕಾಯಿ ಅಮ್ಮ ಕೊಯ್ದು ಕೊಟ್ಟರು, ಬಾಕಿ ನೀರುಳ್ಳಿ ಟೊಮೆಟೊ ಅದೆಲ್ಲ ನಾನು ಕೊಯ್ದದ್ದು. ಲಾಸ್ಟ್ಗೆ ಒಗ್ಗರಣೆ ಹಾಕಿ ಇಟ್ಟೆ. ಇನ್ನು ಸ್ವಲ್ಪ ತಾಗುವಾಗ ಅದು ನೀರು ಬಿಡ್ತದೆ, ಅದಾದಮೇಲೆ ಸ್ವಲ್ಪ ತಿರುಗಿಸಿ ಮುಚ್ಚಿಟ್ರೆ ಆಯಿತು, ಪಲ್ಯ ರೆಡಿ. ಆ ಪಲ್ಯದ ಆ ಸ್ಮೆಲ್ಲಿಗೆ ಇಲ್ಲಿ ಮೂರು ಜನ ಕಾಯ್ತಾ ನೋಡ್ತಾ ಇದ್ದಾರೆ, ತೋರಿಸ್ತಾರೆ. ಎಂತ? ಹ್ಞೂ ಸೌತೆಕಾಯಿ ಪಲ್ಯ ಬೇಕಾ? ಹ್ಞೂ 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 ನಿಮಗೆಲ್ಲ ಬೆಳಗ್ಗೆ ಹಾಲು ಹಾಕಿದ್ದು. ಹ್ಞೂ ಮತ್ತೆ ಅನ್ನ ಹಾಕುವ. ಹ್ಞೂ ಹಾಂ ಎಂತದ? ಹ್ಞೂ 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 ಇಳಿ ಇಳಿ ಕೆಳಗಿಳಿ. ಬಾ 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 ಬಾ. ಬಾ ಹೇಳಿದ್ರೆ ರೆಡಿ. ನಾನು ತೋರಿಸ್ತೇನೆ. ಬಾ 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 ಬಾ. ರೆಡಿ ಹೋಗಿ. ಹ್ಞೂ ಹ್ಞೂ ಬಿಸಿಲು ಬಂತು ಈಗ, ಹೋಗಿ. ಹ್ಞೂ ಹೊರಗೆಲ್ಲ ಹೋಗಿ ಆಟ ಆಡಬೇಕು ಸ್ವಲ್ಪ. ಹ್ಞೂ ಹಾಗೆ. ಹ್ಞೂ ಹ್ಞೂ ನೀನು ಇಳಿ ಇಳಿ. ಹ್ಞೂ ಮಳೆ ಬಂದಾಗ ಒಳಗೆ ಬರ್ತವೆ, ಬಿಸಿಲು ಬರುವಾಗ ಹೊರಗೆ ಹೋಗ್ತವೆ. ಪುನಃ ಬಂದದ್ದು. ಮಹಾನಿ ನೀರಲ್ಲಿ ಆಟ ಆಡ್ತಿದ್ದಾಳೆ ಇಲ್ಲಿ.
ಚೋಪಿಲ್ಲ. ನೀರೆಲ್ಲ ಆಟ ಆಡೋದ ನೀನು? ಹಾಂ, ನೋಡು ತಾಳೆಲ್ಲ ಚಿಚ್ಚಿ ಎಬೇ. ಬೇಡ ಬೇಡ, ಬೀಳ್ತಿ ಬೀಳ್ತಿ, ಬಿದ್ದರೆ ಹಬ್ಬ ಹೋಗ್ತದೆ. ಹಾಂ, ಇಲ್ಲಿ ನೋಡು, ಈಗ ಹಾಯ್ ಮಾಡು, ಹಾಯ್ ಮಾಡು. ಆಯ್ತಾ ಆಯ್ತಾ, ಆಟ ಆಡಿ. ಕಂಡು ಒಳ್ಳೆ ಉಂಟು ಅದರಲ್ಲಿ. ತೆಗಿ, ಕೈ ತೆಗಿ. ಆಗಿದೆ, ಸ್ವಲ್ಪ ನೀರು ಆಗಬೇಕಷ್ಟೇ, ಬೆಂದಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಗಂಜಿ ಮತ್ತು ಸೌತೆಕಾಯಿ ಪಲ್ಯ. ಬೆಳಗ್ಗೆ ಒಳ್ಳೆ ಬಿಸಿಲಿತ್ತು, ಮತ್ತು ಪುನಃ ಮಳೆ ಬಂತು, ಈಗ ಪುನಃ ಬಿಸಿಲು ಬಂತು. ಬಟ್ಟೆ ಇವತ್ತು ಒಣಗುವ ಅಂದಾಜಿಲ್ಲ. ನಾವೀಗ ಒಂದು ಹಪ್ಪಳದಲ್ಲಿ ಒಂದು ರೆಸಿಪಿ ಮಾಡುವ. ನಾನು ಅದು ಶಾರ್ಟ್ ವಿಡಿಯೋ ಆಗಿ ಹಾಕ್ತೇನೆ, ಇದರಲ್ಲಿ ಫುಲ್ ತೋರಿಸೋದಿಲ್ಲ. ಆಯ್ತು. ಈ ರೆಸಿಪಿ ಮನೇಲಿ ಏನಿಲ್ಲದಾಗ ಈಸಿಯಾಗಿ ಮಾಡುವಂಥದ್ದು. ಹಪ್ಪಳವನ್ನು ಹುರಿದು ನೀರುಳ್ಳಿ ಎಲ್ಲ ಹಾಕಿ ಮಾಡು ಮಾಡಿದ್ದು ಸುಲ ಈಸಿ ಸಹಿತ ನೀವು ಮಾಡಿ ನೋಡಿ. ನನಗೆ ಗಂಜಿ, ಸೌತೆಕಾಯಿ ಪಲ್ಯ, ಉಪ್ಪಿನಕಾಯಿ, pappada recipe, pappada thoran. ಅದೆಂಥದ್ದು ನನಗೆ ಬೇಡ. ಇನ್ನು ಊಟ ಮಾಡಿ ಸಿಗ್ತೇನೆ, ಬಾಯ್. ಇವತ್ತು ರಾತ್ರಿ ಚಿಕ್ಕ ಮೇಳ ಬರ್ತದಂತೆ ಮನೆಗೆ, ನಾನು ಅದರ ವಿಡಿಯೋ ಹಾಕ್ತೇನೆ ನಿಮಗೆ.
ತರುಣಿ ಕೆಳಲೆ ನಗುವ ನಗರದ ಹೊರಗೆ ಪರಿಶೋಭಿಸುತ್ತೀಗ ನಲ್ಲದೊಳಗೆ. ತರುಣಿ ಕೆಳಲೆ ನಮ್ಮ ನಗರದ ಹೊರಗೆ ಪರಿಶೋಭಿಸುತ್ತೀಗ ನಲ್ಲದೊಳಗೆ. ಮಲಯತಿ ವೇಗವ ನಾಟಿಕ ನರನು, ಮಲಯತಿ ವೇಗವ ನಾಟಿಕ ನರನು, ಮಳೆಯಲಿ ಮೆರೆಯುತ್ತ ತುಳ್ಳಿಗನು. ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ.
ಹೌದೇ?
ತರುಣಿ.
ಓ ಭಾಮ.